ಇಳಿವಯಸ್ಸಲ್ಲಿ ಮಕ್ಕಳು ಮೊಮ್ಮಕ್ಕಳೊಂದಿಗೆ ಕಾಲ ಕಳೆಯಬೇಕಿದ್ದ ವೃದ್ಧೆಯೊಬ್ಬರು ಮಕ್ಕಳ ನಿರ್ಲಕ್ಷ್ಯಕ್ಕೆ ತುತ್ತಾಗಿ ನೋವಿನೊಂದಿಗೆ ದಿನ ದೂಡ್ತಾ ಇರೋ ಮನಕಲಕುವ ಘಟನೆಯೊಂದು ಬೆಳಕಿಗೆ ಬಂದಿದ್ದು, ಗ್ರಾಮಸ್ಥರಿಂದ ದೂರು ಬಂದ ಹಿನ್ನೆಲೆಯಲ್ಲಿ ತಹಶೀಲ್ದಾರ್ ಮಮತಾ ಎಂ ಗ್ರಾಮಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ವೃದ್ಧೆಗೆ ಸಾಂತ್ವನ ಹೇಳಿದ್ದಾರೆ. ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಬೊಮ್ಮೇನಹಳ್ಳಿ ಗ್ರಾಮದ ಹೊನ್ನಮ್ಮ ಹನುಮೇಗೌಡ ಅನ್ನೋ ವೃದ್ಧೆ ಮಕ್ಕಳ ನಿರ್ಲಕ್ಷ್ಯಕ್ಕೆ ಒಳಗಾಗಿ ಗುಡಿಸಲೊಂದರಲ್ಲಿ ಹೊತ್ತಿನ ಅನ್ನಕ್ಕಾಗಿ ಪರದಾಡುವ ಸ್ಥಿತಿಯಲ್ಲಿದ್ದಾರೆ. ಆಕೆಯ ಹೆಸರಿನಲ್ಲಿದ್ದ ಆಸ್ತಿಯನ್ನ ತಮ್ಮಿಬ್ಬರು ಮಕ್ಕಳು ಪಡೆದು ತಾಯಿಯನ್ನ ಸಾಕುವಲ್ಲಿ ಹಿಂಜರಿದು ಎಲ್ಲ ವಿಚಾರದಲ್ಲೂ ಆ ವೃದ್ಧೆಯದ್ದೇ ತಪ್ಪು ಅಂತ ಬಿಂಬಿಸಿ ಬೇರೆಡೆ ವಾಸವಿದ್ದಾರೆ ಅನ್ನೋದು ಗ್ರಾಮಸ್ಥರ ಆರೋಪ. ಈ ತಾಯಿಯ ಸ್ಥಿತಿ ಕಂಡು ಮರುಗಿದ ಸುತ್ತಲಿನ ಜನರು ಆಕೆಯ ಊಟ, ಬಟ್ಟೆ, ಆಸ್ಪತ್ರೆ ಖರ್ಚಿಗೆ ಸಹಾಯ ಮಾಡುತ್ತಿದ್ದಾರೆ. ಇನ್ನು ಗ್ರಾಮಸ್ಥರ ದೂರು ಆಧರಿಸಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ ತಹಶೀಲ್ದಾರ್ ಮಮತಾ ಎಂ ವೃದ್ಧೆಯ ಸ್ಥಿತಿಗೆ ಕಾರಣರಾದ ಆಕೆಯ ಮಕ್ಕಳನ್ನ ಕರೆಸಿ ತರಾಟೆಗೆ ತೆಗೆದುಕೊಂಡರು. ಅಲ್ಲದೆ ವೃದ್ಧೆಗೆ ಸರ್ಕಾರದಿಂದ ದೊರಕಿಸಬಹುದಾದ ಪಿಂಚಣಿ ಮತ್ತು ಗೃಹಲಕ್ಷ್ಮಿ ಯೋಜನೆಯ ಸೌಲಭ್ಯದ ಬಗ್ಗೆ ಗಮನ ಹರಿಸುವಂತೆ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಹಾಗೂ ವೃದ್ಧೆಯ ಯೋಗಕ್ಷೇಮ ವಿಚಾರಿಸುವಂತೆ ಮಕ್ಕಳ ಮತ್ತು ಮಹಿಳಾ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಿಗೆ ಸೂಚಿಸಿದರು.
ಅಲ್ವಂತೆ ನಿಮ್ಮನ್ನ.
ಕೇಳಿಸಲ್ಲ, ಕಿವಿ ಕೇಳಿಸಲ್ಲ.
ಏನಂದ್ರೆ ಹೇಳಿ, ನಂಗೆ ಕೇಳ್ತಾ ಇಲ್ಲ, ಏನ ಗೊತ್ತಾಯ್ತಲ್ಲ.
ಊಟ ಮಾಡಿದ್ರಾ?
ಹ್ಞೂ, ಅನ್ನ ಅವ್ರಿಗೆ ಕೊಡೋದು ಕೊಟ್ಟದ್ದು.
ಏನ್ ಊಟ ಮಾಡಿದ್ರಿ? ಯಾರು ಕೊಟ್ಟಿದ್ದು? ನೋಡ್ಕೋತಾರ ಅವರು ನಿಮ್ಮನ್ನ? ನೋಡ್ಕೋತಾರ ಅವರು ನಿಮ್ಮನ್ನ?
ಹ್ಞೂ,
ರಸ್ತೆಲೆಲ್ಲ ಯಾಕೆ ಕುತ್ಕೋತೀರಾ ಮತ್ತೆ?
ಏನು ಮಾ ಒಂದೊಂದು ದಿನ ಕೊಡ್ತಾಳೆ, ಒಂದೊಂದು ದಿನ ಜಗಳ ಮಾಡ್ಕೊಂಡು ಒಂದೊಂದು ದಿನ ಕೊಟ್ಟರು. ಜಗಳ ಮಾಡ್ತಾಳೆ, ಕೊಡ್ತಾಳೆ,
ಏನ್ ಮಾಡ್ತೀರಾ ಊಟ ಕೊಡ್ಲಿಲ್ಲ ಅಂದ್ರೆ ಅವರು? ಅವ್ರು ಊಟ ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಾ?
ಜಗಳ ಮಾಡ್ತಾಳೆ. ಇವತ್ತು ಹಾಂ
ಕೊಟ್ಟಿಲ್ಲ ಅಂದ್ರೆ ಏನ್ ಮಾಡ್ತೀರಾ ಅಂತ?
ಎಲ್ಲಿಗೆ ಹೋಗ್ತೀಯಾ?
ಎಲ್ಲಿ
ಊಟ ಕೊಟ್ಟಿಲ್ಲ ಅಂದ್ರೆ ಏನ್ ಮಾಡ್ತೀರಿ ಊಟಕ್ಕೆ?
ಯಾರ ಮನೆಗೆ ಹೋಗಲ್ಲ.
ಹ್ಮ್.
ನಮ್ಮ ನಮ್ಮ ನಳ ಮೈನ ಮನೆ
ಎಲ್ಲಿ ನಿಮ್ ಮಗಳೆಲ್ಲಿದ್ದಾರೆ?
ಯಾರು
ಮ- ಮಗಳು ಮಗಳು
ಮಗಳೆಲ್ಲಿದ್ದಾರೆ ಮಗಳು?
ನಾರಾಯಣ ನಾರಾಯಣಿ ಅಂತ ಇದ್ದಾನೆ ಅವನು. ನನ್ನ ಕರ್ಸುಕಲ್ಲ, ನನ್ನ ನೋಡ್ತಾ
ಅದನ್ನ
ಅವರೇ ಅವರೇ.
ಇದ್ದ ಅವನು ಅವನು ನೋಡೋಣ.
ಇವರಾ?
ಹಾಂ, ಅವರೇ ನಾರಾಯಣ ಅಂದ್ರೆ ಅವರೇ.
ಅವ್ರು ನೋಡ್ಕೋತಾರ ನಿಮ್ಮನ್ನ?
ಹಾಗೂ ದುಡ್ಡು ಪಡ್ಡು ಎಲ್ಲ ಬಂತಲ್ಲ,
ಹಾ.
ಎಲ್ಲಿಗೆ?
ಬರ್ತತ್ತ ಎಲ್ಲನೂ ಮಾಡಿಕೊಟ್ಟದ್ದ.
ಬ್ಯಾಂಕಲ್ಲಿ ಹೋಗಿ ಎಲ್ಲ ಮೊನ್ನೆ ತೆಗಿಸ್ಕೊಟ್ಟು ಬಂದೆ.
ಈಗ
ಅಮ್ಮನ ಬಂದು ಮನ್ಕೆತ ನಾನು ಗ ಇಲ್ಲಿ ಗಲೀಜು ಮಾಡ್ತೀನಿ ನಾನು.
ಏಯ್, ಸರಿಯಾಗಿ ಮಾತಾಡ್ಬೇಕಮ್ಮ.
ನಾನು ಮನ್ಕೆತಿಂತ ಒಮ್ಮ ಮನ್ಕೆತ ಇಲ್ಲ ನಾನ ಬಿಟ್ಟಿನ ಕೇಳಿ.
ಅಮ್ಮ, ನನಗೀಗ ದೂರ್ ಬಂದಿರೋದು ರಸ್ತೆಯಲ್ಲೆಲ್ಲ ವಯಸ್ಸಾಗಿರೋರು ಬಿದ್ದಿದ್ದಾರೆ ಅಂತ.
ಅಲ್ರಮ್ಮ, ನೀವು ಆ ಮನೇಲಿ ಅಲ್ಲ, ಆ ಮನೆ ಇದೆಯಲ್ಲ, ಅಲ್ಲೇ ಇರ್ಬೋದಲ್ಲ ಜಮೀನಲ್ಲೇ.
ಸರಿ, ಮನೆ ಇದೆ ಊರೊಳಗ ಒಮ್ಮ ಇರೋವರೆಗೆ ಮನೆ ಬಿಟ್ಟಿದೀವಿ ನಾವು, ಅಲ್ಲಿ ಇರ್ಬೇಕು ಅವಮ್ಮ.
ಹಾ ಹಾ ಈ ವಯಸ್ಸಾಯ್ತು ಯಾರು ನೋಡ್ಕೊಳಕ್ಕಾಗತ್ತಲ್ಲ ಬಿಟ್ರು?
ಇರ ಊರೊಳಗ ಒಬ್ಳು ಸೊಸಿದಾಳೆ, ಅವಳು ಒಂದ್ ತಿಂಗಳು ನೋಡಿ ನಾನು ಒಂದ್ ತಿಂಗಳು ನೋಡ್ತೀನಿ. ನಾನು ನೋಡಕ್ಲ ಅಂತ
ಏನು
ಆರಾರು ತಿಂಗಳು ಸಾಕೊಳ್ಳಿ.
ಹೇಳ್ತಾ ಇಲ್ಲ. ಈಗ ಇಬ್ರು ಆಸ್ತಿ ತಿಂತ ಇದೀವಿ,
ಹಾ.
ಎಲ್ಲಿ ಒಳಗುಟ್ಟಿ ಅಂತ.
ಇಬ್ಬರಿಗೆ ಇಬ್ಬರಿಗೆ ಸೊಸ ಇಬ್ರು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.